ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದಂತ ಈ ಲಾಗ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇದು ಏನಪ್ಪ ಇದು, ಇವರು ಏನೋ ಗಿಡ ತೋರಿಸ್ತಿದ್ದಾರೆ ಅಂದ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮಗೆ ತುಂಬಾ ಉಪಯೋಗವಾಗುವಂತಹ ಮಾಹಿತಿ ತಿಳಿಸ್ತಾ ಇದ್ದೀನಿ. ತುಂಬ ಔಷಧಿ ಗುಣವುಳ್ಳ ಅಂತ ಒಂದು ಪ್ಲಾಂಟ್ ಬಗ್ಗೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ವಿಡಿಯೋ ಎಂಡ್ ತನಕ ನೋಡಿದರೆ ನೀವೇನು ನಮಗೇನು ದುಡ್ಡು ಕೊಡ್ತಿಲ್ಲ ಫ್ರೆಂಡ್ಸ್. ದಯವಿಟ್ಟು ನಿಮಗೆ ಉಪಯೋಗ ಬರಬೇಕು ಅಂದರೆ ನಿಮಗೆ ನಾಲ್ಕು ಜನಕ್ಕೆ ಉಪಯೋಗ ಆಗ್ಲಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಬೇಕಂತ ಕೇಳ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ಮಾಡೋದ್ರಿಂದ ನಮಗೂ ಲಾಭ ಇಲ್ಲ, ನಿಮಗೂ ಲಾಭ ಇಲ್ಲ, ನಮ್ಮ ನಿಮಗೆ ಲಾಭ, ನಮ್ಗೆ ಲಾಭ ಇಲ್ಲ, ನಮ್ಮ ನಿಮಗೆ ನಷ್ಟ ಏನಾಗಲ್ಲ ವಿಡಿಯೋ ಎಂಡ್ ತನಕ ನೋಡಿದರು, ಓಕೆನಾ ಫ್ರೆಂಡ್ಸ್? ಇದು ಹೊಂಗೆ ಮರ ಎಷ್ಟು ತಂಪಂದರೆ ಈ ಬೇಸಿಗೆ ಕಾಲದಾಗೆ ತುಂಬ ಹೊಂಗೆಯ ಮರಳು ಬಲು ತಂಪಂತ ಒಂದು ಹಾಡೇ ಇದೆ. ಅದ್ರ ಬಗ್ಗೆ ಸರಿಯಾಗಿ ಆ ಹಾಡಿನ ಬಗ್ಗೆ ಗೊತ್ತಿಲ್ಲ. ನೋಡಿರಿ ಎಷ್ಟು ತಂಪು, ಇವಾಗೆ ಚಿಗುರು, ಬೇಸಿಗೆ ಕಾಲದಾಗೆ ಇದು ಚಿಗುರು ಬರೋದು ನೋಡಿ ಫ್ರೆಂಡ್ಸ್. ಇದ್ರ ಹೂವು ಈ ಟೈಪ್ ಇರುತ್ತೆ, ಇದ್ರ ಹೂವು ಇದ್ರ ಹೂವು ಈ ಟೈಪ್ ಇರುತ್ತೆ. ಈ ಹೂವನ್ನ ಕಿತ್ಕೊಂಡು ಬಿಸ್ ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಒಂದು ಎರಡು ಮೂರು ಚಿಟಿಕೆಯಷ್ಟು ಇದ್ರ ಬೇರೆ ಬೇರೆ ಎಲ್ಲ ನಾವು ನೀವು ಪೇರ್ಲೆಹಣ್ಣಿಂದು ಚಿಗುರಿಂದು ಎಲ್ಲದು ಸೇರಿಸಿ, ನೇರಳೆಹಣ್ಣಿನ ಚಿಗುರು, ಪೇರ್ಲೆಹಣ್ಣಿನ ಚಿಗುರು, ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಎಲ್ಲದು ಸೇರಿಸಿ ಇದರೊಳಗೆ ಅದನ್ನು ಹಾಕಿ ಶುಗರು ಬಿ ಪಿ ಇರೋರು ತೊಗೊಳ್ಬೋದು. ಕ್ರಮೇಣವಾಗಿ ನಾರ್ಮಲ್ ಬರುತ್ತೆ ಫ್ರೆಂಡ್ಸ್. ಇದು ದಯವಿಟ್ಟು ಶುಗರ್ ಲೆವೆಲ್ಲು ಕಂಟ್ರೋಲ್ ಆಗುತ್ತೆ, ಇನ್ಸುಲಿನ್ ಲೆವೆಲ್ಲು ನಾರ್ಮಲ್ ಆಗಿರುತ್ತೆ. ಅದಕ್ಕೋಸ್ಕರ ಈ ಇದು ಹೂವು ಈ ಇದಕ್ಕೆ ಉಪಯೋಗ ಬರುತ್ತೆ. ಇನ್ನು ಒಂದು ಇದು ನೋಡಿರಿ ಫ್ರೆಂಡ್ಸ್, ನೀವು ಕಾಯಿ ಯಾರು ನೋಡಿಲ್ಲ ಅಂದರೆ ಈ ಥರ ಇದೈತೆ ಇದ್ರ ಕಾಯಿ. ಇದು ಒಣಗಿದ ಮೇಲೆ ಅದು ಒಳಗಿರೋ ಬೀಜನನ್ನು ಕುಟ್ಟಿ ನಾನು ತೋರಿಸ್ತೀನಿ. ಈ ಈ ಕಾಯಿನ ನೀವು ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್, ಈ ಗಿಡನ ಕ್ಲೀನಾಗಿ ನೋಡ್ಕೊಳ್ರಿ. ಯಾ ಒಬ್ಬೊಬ್ಬರು ಹೊಂಗೆ ಗಿಡ ಅಂದರೆ ಏನು ಅಂತ ಕೇಳ್ತೀರಾ. ನಮಗಂತೂ ತು ಏನು ಹೆಂಗೆ ಬಂದ್ಬಿಟ್ಟೈತಲ್ಲ ನಮ್ಮ ಜನ್ರೇಷನ್ನು ಅಂತ ನಾಚಿಕೆ ಆಗುತ್ತೆ. ಈ ಹೊಂಗೆ ಗಿಡನೇ ಗೊತ್ತಿಲ್ಲದೆ ಇರೋರು ತುಂಬಾ ಜನ ಇದ್ದಾರೆ. ಹೊಂಗೆ ಗಿಡ ಅಂದರೆ ಯಾ ಹೆಂಗಿರುತ್ತೆ ಅಂತ ಕೇಳ್ತಾರೆ. ನಾನು ಮಸ್ತ್ ತುಂಬ ಜನ ಕೇಳಿದ್ದೀನಿ, ಅವರೇ ಗೊತ್ತಿ ದೊಡ್ಡ ದೊಡ್ಡವರೇ ಕೇಳ್ತಿದ್ದಾರೆ ಹೊಂಗೆ ಗಿಡ ಹೆಂಗಿರುತ್ತೆ ರೀ ಅಂತ. ನಮಗೆ ನಾಚಿಕೆ ಬರುತ್ತೆ ಫ್ರೆಂಡ್ಸ್. ನೋಡಿ ಹೂವು ಈ ಟೈಪ್ ಇರುತ್ತೆ, ಹೂವು ಈ ಟೈಪ್ ಇರುತ್ತೆ.
ನೋಡಿ ಎಲ್ಲ ತಗೋ ಹೂವು ಹೂವು ನೋಡಿರಿ, ಹಿಂಗೆ ನಿಮ್ಗೆ ಕಾಣ್ತಾ ಕಾಣಿಸ್ತೈತಾ ಹೂವು ಇಷ್ಟು ಈ ಟೈಪ್ ಇರುತ್ತೆ ನೋಡಿರಿ. ಎಷ್ಟು ನೆರಳು, ಎಷ್ಟು ತಂಪಿರುತ್ತೆ. ಈ ಕಾಯಿ ಈ ಟೈಪಲ್ಲಿ ಇರೋವೆಲ್ಲ ಕಾಯಿ ಕಿತ್ಕೊಂಡ್ಬಿಟ್ಟು ಇವು ಇದ್ರೊಳಗಿರೋ ಬೀಜ ನಾನು ಕುಟ್ಟಿ ತೋರಿಸ್ತೀನಿ, ಅದೇನಕ್ಕೆ ಬರ್ತತೆ ಅಂತ. ನೀವು ನಿಜವಾಗ್ಲೂ ಪ್ರತಿಯೊಬ್ಬರು ಮನೆಗೂ ಇದು ಅವಶ್ಯಕತೆ ಬೇಕೇ ಬೇಕು. ಇದರಿಂದ ನಾನು ಹೇಳೋದ್ರಿಂದ ನನಗೆ ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ನಿಮಗೇನೆ ಉಪಯೋಗ. ನೀವೇನು ನನಗೇನು ದುಡ್ಡು ಕೊಡಬೇಕಾಗಿಲ್ಲ ಹೇಳೋದಕ್ಕೆ, ಓಕೆನಾ? ಅದಕ್ಕೆ ದಯವಿಟ್ಟು ನಿಮಗೆ ಒಳ್ಳೆಯದು ಇದರಿಂದ ಪ್ರಯೋಜನ ಪಡ್ಕೊಳ್ಬೇಕು ಅಂತಂದರೆ ಈ ವಿಡಿಯೋ ಎಂಡ್ ತನಕ ನೋಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ, ಓಕೆನಾ? ಈ ಕಾಯಿದು ಬಂದುಬಿಟ್ಟು ಏನು ವಿಶೇಷತೆ, ಈ ಬೀಜ ಹೆಂಗಿರ್ತವಂತ ಕುಟ್ಟಿ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ, ಒಂದು ಕಲ್ಲು ತಗೊಂಡು ಕುಟ್ತೀನಿ, ತೋರಿಸ್ತೀನಿ. ಇನ್ನೂ ಮೇಲಿದ್ದಾವೆ ಫ್ರೆಂಡ್ಸ್, ಅದು ನನಗೆ ಕೈಗೆ ಎಟುಕ್ತಿಲ್ಲ. ನನಗೆ ಕೈಗೆ ಎಟುಕೋವು ಮಾತ್ರ ಸಿಕ್ಕಿದ್ದಾವೆ, ಕಿತ್ಕೊಂಡಿದ್ದೀನಿ. ಇನ್ನೂ ಹಿಂದೆ ಐತೆ, ಅದೇ ನೋಡಿ ಎಲ್ಲ ಕೆಳಗೆಲ್ಲ ಬಿದ್ದಿರ್ತವೆ, ಓಕೆನಾ? ತುಂಬ ಮೇಲಿರ್ತವೆ. ಒಂದೊಂದು ಗಿಡದಲ್ಲಿ ಗೊಂಚಲು ಗೊಂಚಲು, ಆ ಕಡೆ ಒಂದು ಗಿಡ ಐತೆ, ತೋರಿಸ್ತೀನಿ ನಿಮಗೆ. ಗೊಂಚಲು ಗೊಂಚಲು ಇರ್ತೈತೆ. ಇದ್ರ ವಿಶೇಷತೆ ಏನನ್ನೋದು ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಈಗಿನ ಕಾಲದಾಗೇ ಹೂವು ಜಾಸ್ತಿ ಪರಾಗ ಪ ಸ್ಪರ್ಶ ಪರಾಗ ಸ್ಪರ್ಶ ಪರಾಗಸ್ಪರ್ಶ ಆಗ್ತಿರುತ್ತೆ. ಇವಾಗ ಜೇನುಹುಳ ಜಾಸ್ತಿನೇ ಇದ್ರ ದುಂಬಿ ಬಂದು ಇದ್ರದ್ದು ಪರಾಗಸ್ಪರ್ಶ ಮಕರಂದನ ಹೀರ್ಕೊಂಡು ಜೇನಿಗೆ ಜೇನು ಉತ್ಪತ್ನೆ ಉತ್ಪತ್ತಿ ಮಾಡ್ತಿರುತ್ತೆ. ಇವಾಗ ಅದ್ರದ್ದು ಹೂವಿಂದು ಮಕರಂದ ಎಲ್ಲ ಹೀರ್ಕೊಂಡು ತುಂಬಾ ಹುಳ ಇರ್ತವೆ, ಓಕೆನಾ? ಮತ್ತು ಇದ್ರದ್ದು ಕಾಯ್ದು ವಿಶೇಷ ಏನು, ಬೀಜದ್ದೇನು ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ಮರ ಒಂದು ಮನೆ ಹತ್ರ ಇದ್ದರೆ ಸಾಕು, ನಿಮಗೆ ದಿವ್ಯ ಔಷಧಿ ಅಂತ ಹೇಳ್ಬೋದು. ಇದ್ರ ಆಕ್ಸಿಜನ್ ಒಳ್ಳೇದು, ಇದ್ರ ಗಾಳಿ ಕುಡಿದ್ರೆ ತಂಪು, ನೆರಳಿಗೂ ತಂಪು, ಇದ್ರ ಗಾಳಿ ಆಮ್ಲಜನಕ ಆಮ್ಲಜನಕ ಎಲ್ಲ ಬಿಟ್ಟು ಬಿಡುತ್ತೆ. ಇಂಗಾಲದ ಡೈಆಕ್ಸೈಡನ್ನ ತಗೊಂಡು ಆಮ್ಲಜನಕನ ನಮಗೆ ಕೊಡುತ್ತೆ ಫ್ರೆಂಡ್ಸ್, ನೆರಳನ್ನು ಕೊಡುತ್ತೆ. ಇದ್ರ ಹೂವನ ಉಪಯೋಗ, ಬೇರು, ಕಾಂಡ, ಎಲೆ ಎಲ್ಲ ಪ್ರತಿಯೊಂದು ಉಪಯೋಗ ಇದು, ಓಕೆನಾ? ನಮ್ಮದು ಒಂದು ಸತಿ ಹಸ ಆಕಳಿಗೇನೋ ಆಗಿತ್ತು, ಅದು ಫುಲ್ಲು ಸಾಯಂಗಿತ್ತು, ಜಲ್ಲು ಸೋರಿಸಿ ಏನೋ ಪಾಯ್ಸನ್ ಅಟ್ಯಾಕ್ ಆಗಿರುತ್ತೇನೋ ಮೋಸ್ಟ್ಲಿ. ಅದು ಒಂದು ಕಡ್ಡಿ ತಗೊಂಡೋಗಿ ಕಡ್ಸಿದ್ಕೆ ಅದು ಆಕಳ ಚೆನ್ನಾಗಾಯಿತು. ಇದು ಮನ್ಸ್ ಮನುಷ್ಯರಿಗೂ ಇದು ಸ್ಟ್ರೋಕ್ ಆದರೆ ಇದ್ರ ಬೇರು ಬಳಸ್ತಾರೆ. ಮತ್ತು ಇದ್ರದ್ದು ಚ ಚಕ್ಕೆ ಕಟ್ಟಿಗೆ ಎಲ್ಲ ಸುಟ್ಟು ಇದ್ಲು ಮಾಡಿ ಹಲ್ಲುಜ್ಜುತ್ತಾರೆ. ಪ್ರತಿಯೊಂದೂ ಉಪಯೋಗ ಐತೆ. ನನಗೆ ಗೊತ್ತಿರೋವಷ್ಟು ಹೇಳ್ತೀನಿ ಫ್ರೆಂಡ್ಸ್. ಇದ್ರ ಬೀಜ ಏನು ಮಾಡೋಣ ಅಂತ ಇವಾಗ ತೋರಿಸ್ತೀನಿ ಕುಟ್ಟಿ.
ನೋಡಿ ಫ್ರೆಂಡ್ಸ್, ಇದು ಕಾಯಿ ಕುಟ್ಟಿರೋದಕ್ಕೆ ಬೀಜ ಈ ಈ ಟೈಪ್ ಇದ್ದಾವೆ. ಇದಕ್ಕೂ ದಪ್ಪನೇ ಸಿಗ್ತವೆ ಒಂದೊಂದು. ಇವಾಗ ಆ ಗಿಡದಲ್ಲಿ ಇರೋದು ಇಷ್ಟು. ನೋಡಿ ಫ್ರೆಂಡ್ಸ್, ಇದು ಹೂವು ಈ ಟೈಪು ಕಿತ್ತಿಟ್ಟಿದ್ದೀನಿ. ಇದು ನೆರಳಲ್ಲಿ ಒಣಗಿಸ್ಬೇಕು, ಬಿಸಿಲಲ್ಲಿ ಒಣಗಿಸ್ಬಾರ್ದು. ಇದರಲ್ಲೂ ಹುಳ ನೋಡಿ ಹೆಂಗೆ ಬಂದಿರ್ತವೆ, ಇರುವೆ ಟೈಪ್ ಅಲ್ಲೇ ಇದ್ರಾಗೆ ನೋಡಿ. ಅದು ಅಷ್ಟೊಂದು ಸ್ವೀಟ್ ಇರ್ತವೆ, ಮಕರಂದಕ್ಕೆ ಬರ್ತವೆ ಅವು. ಮತ್ತು ಬೀಜ ಇಷ್ಟು ತಗೋ ಇಷ್ಟು ಸಿಕ್ಕಿದ್ದಾವೆ, ಇನ್ನೂ ಸಿಗ್ತವೆ. ನಾನು ನಿಮಗೆ ತೋರ್ಕೊ ತೋರ್ಕೋ ತೋರ್ಸೋಕ್ಕೋಸ್ಕರ ಇಷ್ಟು ನಾನು ಕುಟ್ಟಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೀಜ ಯಾವತ್ತೂ ಸೇವನೆ ಮಾಡಲ್ಲ, ಹೂವು ಸೇವನೆ ಮಾಡ್ತಾರೆ. ಇದನ್ನು ಎಣ್ಣೆ ಮಾಡಿ ಎಣ್ಣೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಎಣ್ಣೆನ ಆಲ್ರೆಡಿ ನಾವು ರೆಡಿಮೇಡ್ ಎಣ್ಣೆನ ತಗೊಳ್ಬೋದು. ಇಲ್ಲ ಅಂತಂದರೆ ನಾನು ನೋವು ಇದರಲ್ಲಿ ನೋವಿನ ಎಣ್ಣೆ ಮಾಡ್ತೀನಿ, ಯಾವ ರೀತಿ ಮಾಡ್ತೀನಿ ಅಂತ ನೀವು ಇನ್ನೊಂದು ವೀಡಿಯೋದಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ ನೋ ನೋಡಿರಿ. ಇದು ಲಾಂಗ್ ಆಗುತ್ತೆ. ನೀವು ಕಮೆಂಟ್ ಮಾಡಿದರೆ ಏನೇನು ಹಾಕ್ಬೇಕು. ಈಗ ಎಷ್ಟೇ ಹಳೆ ನೋವಾಗಿರಲಿ ಫ್ರೆಂಡ್ಸ್, ಎಷ್ಟೇ ಹಳೆ ನೋವು ಆಗಿರಲಿ ಫ್ರೆಂಡ್ಸ್, ಇದು ಇದು ಈ ಎಣ್ಣೆಯನ್ನು ಈ ತೈಲನ ಮಾಡಿ ಹಚ್ಕೊಂಡ್ರೆ ನಾನು ಇದನ್ನು ಹೇಳ್ಕೊಡ್ತೀನಿ ಎಲ್ಲದು ಏನೇನು ಹಾಕ್ಬೇಕಂತ. ಇದು ಬೀಜದಿದ್ದ ಮಾಡ್ತೀನಿ ನಾನು ಆಯಿಲು, ಬರೀ ಇದೊಂದೇ ಅಲ್ಲ, ಅದು ನೋವಿನ ಎಣ್ಣೆ ಹೆಂಗೆ ತಯಾರು ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಎಳ್ಳೆಣ್ಣೆ ತಗೊಳ್ಬೇಕು. ಎಳ್ಳೆಣ್ಣೆನ ನಾನು ಒಂದು ಲೀಟ್ರ್ ಎಳ್ಳೆಣ್ಣೆ ತಗೊಂಡು ಒಂದು ಐವತ್ತು ಗ್ರಾಮಿಗೆ ಒಂದು ಇಡೀ ಮುಷ್ಟು, ಒಂದು ಐವತ್ತು ಕಾಯಿ ಈ ಥರ ಐವತ್ತು ಬೀಜ ತಗೊಳ್ಬೇಕು. ಅದ್ರಾಗ ಇನ್ನೂ ಇಂಗ್ರೀಡಿಯೆಂಟ್ಸು ಒಂದು ಹತ್ತು ಇಂಗ್ರೀಡಿಯೆಂಟ್ಸ್ ಸೇರಿಸಿ ಮಾಡ್ತೀನಿ. ಅದು ಆಯಿಲ್ ಯಾವ ರೀತಿ ವರ್ಕ್ ಮಾಡುತ್ತಂತ ನೀವೇ ಮನೆಯಲ್ಲಿ ಖುದ್ದಾಗಿ ಮಾಡ್ಕೊಳ್ಳಿ, ನನಗೇನು ದುಡ್ಡು ಕೊಡಬೇಕಾಗಿಲ್ಲ ಹೇಳಿದ್ಕೆ, ಓಕೆನಾ? ಅದಕ್ಕೋಸ್ಕರ ನೀವು ಆ ಎಣ್ಣೆ ನಿಮಗೆ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಜವಾಗ್ಲೂ ಎಣ್ಣೆ ಮಾಡೋದನ್ನ ನಾನು ಲೈವಲ್ಲಿ ಹೇಳ್ಕೊಡ್ತೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ. ಎಷ್ಟೇ ಹಳೆ ನೋವು ಇರಲಿ, ಎಷ್ಟೇ ಪೆಟ್ಟು ಬಿದ್ದ ನೋವು ಇರಲಿ, ಸ್ಟ್ರೋಕ್ ಆದವ್ರಿಗೂ, ಎಲ್ಲ ನರ್ವಸ್ ವೀಕ್ನೆಸ್ ಇದ್ದವ್ರಿಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ ಆ ಆಯಿಲು. ನೀವು ಕಮೆಂಟ್ ಮಾಡಿ, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕಮೆಂಟ್ ಮಾಡ್ಕೊ ತಿಳಿಸಿದ್ರೆ ಆ ಆಯಿಲ್ ಮಾಡಿ ತೋರಿಸ್ರಿ ಅಂತ ನಾನು ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನನಗೇನು ನಿಮ್ಮ ನನಗೇನು ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ನಿಮಗೇನೇ ಲಾಭ ಒಳ್ಳೆಯದಾಗುತ್ತೆ. ನೀವು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಒತ್ತಿ ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋ ಮೊದಲು ಬಂದು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ಈ ವಿಡಿಯೋಸ್ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.